ತರ್ಟಿ ಫಾರ್ಟಿ ಮಾಡ್ರಿ, ತರ್ಟಿ ಫಾರ್ಟಿ ಅಂತ ಹೇಳ್ತಾರೆ. ಚೆಕ್ ಮಾಡಿಯಪ್ಪ, ನೀವು ಸುಮ್ಮನೆ ನೀವು ಪ್ರಿಜುಡಿಸ್ ಬೇಡ.
ನೋಡ್ತಾ ಬನ್ನಿ.
ನೋಡಮ್ಮ, ಕಟ್ಟಾಯ ಅಂತ ಪಿ ಟಿ ಎಲ್ಲ ಕಟ್ಟಿದ್ದಾರೆ ಅಂತ.
ಅದು ಡೆಬಿಟ್ ಆಲ್ರೆಡಿ ಚಾಲ್ತಿಯಲ್ಲಿದ್ದಾಗ ನೀವು ಎರಡ್ ಸಲ ಪ್ರಿಂಟ್ ಕೊಟ್ಟರೆ ಅವಾಗ ಪ್ರಿಂಟ್ ಡೇಟ್ ಬರೋದಿಲ್ಲ, ವ್ಯಾಲಿಡ್ ಇದೆ, ಇದ್ದಾರೆ ಅವ್ರು ಕನ್ಸಿಡರ್ ಮಾಡ್ತಾರೆ.
ಹಾ, ಹೌದು ಹೌದು.
ಗೌರ್ಮೆಂಟ್ ಇದರಲ್ಲಿ ಅದು ಮೂರು ವರ್ಷ ವ್ಯಾಲಿಡಿಟಿ ಒಳಗಿರ್ಬೇಕಂತ ಇದೆ ಸರ್. ಮೂರು ವರ್ಷ ಒಳಗಿರ್ಬೇಕಂತ ಇದೆ ಸರ್.
ಈಗ ಈಗಲೂ ಅದೇ ವಾಸ ವಾಸ ಮೂರು ಮೂರು ಮತ್ತೊಂದು ಅರ್ಜಿ ತಗೊಳ್ಳಲ್ಲ ಸರ್.
ಮೂರು ವರ್ಷದ ಒಳಗಿರ್ಬೇಕು.
ಅಫಿಡವಿಟ್ ತಗೊಂಡು
ನಾನು ಬರೆದು ಕ್ಲಾಸ್ ಏನು ಕೊಡ್ತೀನಿ, ನಾನು ಬರೆದು ಕೊಡ್ತೀನಿ, ನಾನು ಸೈನ್ ಹಾಕಿ
ಮಾಡಿ ಮೆರಿಟ್ ಇದ್ದಾಗ ಮ್ಯಾಚ್ ಮಾಡೋಣ.
ಸರ್, ನಾನು ಬರೆದು ಸೈನ್ ಹಾಕಿ
ಅಲ್ಲಪ್ಪ ಇವ್ರೇ, ತ್ರೀ ಇಯರ್ಸ್ ಆಗಿದ್ರೆ ಮ- ಮರು ದೃಢೀಕರಣ ಆನ್ಲೈನ್ ಅಲ್ಲೇ ಮಾಡ್ಕೊಡ್ತಾರೆ. ಅಲ್ಲ ಅಲ್ಲ ಅಲ್ಲ, no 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 ಅವ್ರಿಗೆ ಅರ್ಜಿ ಹೊಸ ತಗೋಬೇಡಿ, ಡಾಕ್ಯುಮೆಂಟ್ ರೀಸಬ್ಮಿಟ್ ಮಾಡಕ್ ಇನ್ನೊಂದು ಅವಕಾಶ ಕೊಡಿ.
ಇದೆ ಇಲ್ಲ.
ಡಾಕ್ಯುಮೆಂಟ್
ಯಾಕೆಂದ್ರೆ ಅದೇ ತರ ಆನ್ಲೈನ್ ಇದ್ರೆ ಬಿಟ್ರೆ ಬೇರೆ ತಗೊಳ್ಳಲ್ಲ ಸರ್.
ಅಲ್ಲ ರೀ, ರೇ ಅಪ್ಪ, ದಯವಿಟ್ಟು ಇರ್ಬೋದು. ಈಗ ಅವ್ರಿಗೆ ತಹಶೀಲ್ದಾರ್ ಕಡೆಯಿಂದ ರೀಸರ್ಟಿಫೈಡ್ ಡಾಕ್ಯುಮೆಂಟ್ ಅನ್ನ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ. ಅದಕ್ಕೆ ಏನ್ ಕಷ್ಟ ಆಗುತ್ತಪ್ಪ? ಆಸ್ ಆಫ್ ಡೇಟ್ ಅವರಲ್ಲಿ ವಾಸ ಇದ್ದಾರ ಅನ್ನೋದನ್ನ ಈಗ ಇದನ್ನ ಕೊಟ್ಬಿಟ್ಟಿದ್ದಾರೆ, ಇದನ್ನ ನೀವು ತಗೋತಾ ಇಲ್ಲ. ನೀವು ಹೇಳ್ತಾ ಇದ್ದೀರಾ ನಮ್ಗೆ ರೀಸೆಂಟ್ ಬೇಕು ಅಂತ ನೀವು ಕೇಳ್ತಾ ಇದ್ದೀರಾ. ಇದಕ್ಕೆ ಸಪ್ಲಿಮೆಂಟರಿ ಆಗಿ ರೀಸೆಂಟ್ ಅದನ್ನ ಅವರು ರೀವೆರಿಫಿಕೇಶನ್ ಮಾಡ್ಕೊಟ್ರೆ, ಇದಕ್ಕೆ ಸಪ್ಲಿಮೆಂಟರಿ ರೀವ್ಯಾಲಿಡೇಟಿಂಗ್ ಮಾಡ್ಕೊಟ್ರೆ ತಗೊಳ್ಳೋದಕ್ಕೆ ತೊಂದ್ರೆ ಏನಪ್ಪ? ಇಲ್ಲಿ ಅಪ್ಡೇಟ್ ಮಾಡಿಯಪ್ಪ. ಈಗ ನೋಡಿಪ್ಪ, ಅವ್ರು ಅಲ್ಲೇ ವಾಸ ಇದ್ರೆ ನೀವು ರಿಜೆಕ್ಟ್ ಮಾಡೋದು ತಪ್ಪ ಇಲ್ವಪ್ಪ? ಅವರು ಅದೇ ಅಡ್ರೆಸ್ ಅಲ್ಲಿ ವಾಸ ಇದ್ದಲ್ಲಿ ನೀವು ಇದು ಹಳೆ ಸರ್ಟಿಫಿಕೇಟ್ ಅಂತ ವಾಸ ರಿಜೆಕ್ಟ್ ಮಾಡೋದು ಸರಿನಾ ತಪ್ಪ? ಅದೇ ಹೇಳಿಯಪ್ಪ.
ನನ್ನ ನನ್ನ ಕಾನ್ಸ್ಟಿಟ್ಯೂನ್ಸಿ ನಾಲ್ಕೈದು ಈ ತರ ಮಾಡಿದಿರಿ. ಇದು ಈ ಕರ್ಮ ನೋಡಿ.
Look, I am asking, ಅವ್ರು ವಾಸ ಇದ್ದಲ್ಲಿ ನೀವು ರಿಜೆಕ್ಟ್ ಮಾಡೋದು ಸರಿನಾ?
ಆನ್ಲೈನ್ ತಪ್ಪ ಇರುತ್ತಪ್ಪ.
ಎಲ್ಲರೂ ಮಾಡಿ, ನಮ್ದು ಎಕ್ಸಿಬಿಷನ್
ನೋಡಪ್ಪ, ವಾಸ ಇದ್ರೆ What is truth is ನೋಡಪ್ಪ, ಕೊನೆಗೆ ಸತ್ಯ ಅದು ಮುಖ್ಯ.
ಇದೆ.
ನೀವು ರೂಲ್ಸ್ ಅನ್ನ ಅಡ್ಡ ತಗೊಂಡ್ ಬಂದ್ಬಿಟ್ಟು ಅವರು ಜೆನ್ಯೂನ್ ಇರೋರ್ದು ರಿಜೆಕ್ಟ್ ಆಗ್ಬಾರ್ದು. ಜೆನ್ಯೂನ್ ಇದ್ದಲ್ಲಿ ನಾನು ಹೇಳ್ತಾ ಇರೋದು. ಹಂಗಂತೇಳಿ ಯಾಮಾರ್ಸಕ್ ಹೋದ್ರೆ ನಂಗೂ ಯಾಮಾರಿಸಿದ್ರೆ, ನಂಗೂ ನಾನು ಯಾಮಾರಿದ್ರೆ ನೀವು ಯಾಮಾರ್ಬೇಡಿ. ಅವ್ರು ನನ್ನ ಯಾಮಾರಿಸಿ ನಾನು ಯಾಮಾರಿ ನೀವು ಯಾಮಾರ್ಬೇಡಿ. ಅವ್ರು ವಾಸ ಇದ್ದಲ್ಲಿ ಏನಾದ್ರೂ ಒಂದ್ ಮಾರ್ಗ ಹುಡುಕಿ ಮಾಡ್ಕೊಡಿ. ಎಲ್ಲ ಯಾಮಾರಿಸೋದ್ರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ. ನೀವು ಯಾಮಾರಕ್ ಹೋಗ್ಬೇಡಿ, ನಾವು ಯಾಮಾರಿದ್ರು. ಅವ್ರು ಒಪ್ಕೋಬೇಕು, ಅವ್ರು ಒಪ್ತಾ ಇಲ್ಲ. ಅವ್ರು ಒಪ್ತು ಡಬ್ಲ್ಯೂ ಎಸ್ ಚೆಕ್ ಮಾಡ್ತಿದ್ದಾಳ ಸುಮ್ಮನೆ ಬರ್ಕೊಡಕ್ಕಾಗಲ್ಲ. ಕೋರ್ಟ್ ಅಲ್ಲಿ ಸ್ಟೇ ಮಾಡ್ತಾರೆ, ಸ್ಟೇ ತಗೊಂಡ್ ಬನ್ನಿ. ಅರ್ಕಲ್ಗೂಡು ಎಡಿಎಲ್ಆರ್ ಎಡಿಎಲ್ಆರ್
HUDA commissioner
ಅವ್ರದ್ದು ಅಣ್ಣ ತಮ್ಮಂದ್ರು ಎಡಿಎಲ್ಆರ್ ಇವ್ರದ್ದು ಕೋಡ್ ಹಾಕೊಂಡು ಯಾವ ವರ್ಷ ಕ್ರಯ ಪತ್ರ?
HUDA.
ಇನ್ನೊಂದು ಹತ್ತು ವರ್ಷ ಬಿಟ್ಟು ಬಂದಿದ್ರೆ ಸರೋಗ್ತಿತ್ತು. ಸಾವಿರದ ಒಂಬೈನೂರ ಮೂವತ್ತೈದಲ್ಲಿ ಇವಾಗ ಕ್ರಯ ಮಾಡ್ರೆ ಬರೀ ತೊಂಬತ್ತು ವರ್ಷ ಆಗಿದೆ, ಇನ್ನೊಂದು ಹತ್ತು ವರ್ಷ ಬಿಟ್ಟು ಬಂದ್ಬಿಡು. ಯಾವ ತಾಲೂಕಪ್ಪ?
ಸರ್, ಇದು ಅದೇ ಕೇಸ್ ಇರೋರು ಅದನ್ನೇ ಮಾಡಿದ್ದಾರೆ ಸರ್.
ಏ, ಒಂದ್ ತಪ್ಪು ಮಾಡಿದ್ರೆ ಇನ್ನೊಂದ್ ತಪ್ಪು ಮಾಡಿ ಅಂತ ಹೇಳಕ್ ಆಗೋದಿಲ್ಲ.
ಸರ್, ಕಮಿಷನರ್ ಲೆಟರ್ ಹಾಕಿದ್ದಾರೆ ಸರ್.
ನೋಡಪ್ಪ, ಅವ್ರು ಏನಾದ್ರು ಹೇಳ್ಕೊಳ್ಳಿ ಬಿಡಿ. ಯಾರೋ ತಪ್ಪು ಮಾಡಿದ್ರೆ ಈಗ ನೀವು ತಪ್ಪು ಮಾಡ್ಬೇಕಾ? ಆ
ಸರ್, ಕ್ರಾಯ್ಕ್ ತಗೊಂಡಿರೋದು ಮೂವತ್ತೆಂಟು ಗುಂಟೆ ಇದೆ ಸರ್.
ಕೇಸ್ ಮುಗಿಸ್ಕೊಂಡು ಬನ್ನಿ ಅಪ್ಪ, ಆಮೇಲೆ ಮಾಡ್ಕೊಡೋಣ. ಕೇಸ್ ಇದ್ದಾಗ ಮಾಡಕ್ಕಾಗಲ್ಲ.
ಬೇರೆ
ಬೇರೆಯವ್ರಿಗೆ ಮಾಡ್ಕೊಟ್ರೆ ಒಂದು ತಪ್ಪು ಮಾಡಿದ್ರೆ ಇನ್ನೊಂದ್ ತಪ್ಪು ಮಾಡಕ್ ಆಗೋದಿಲ್ಲ.
ಇಲ್ಲ ಸರ್, ನಮ್ದೇ ಮಾಡಿದ್ದಾರೆ ಬೇರೆದು
ತಪ್ಪು ತಪ್ಪು ಬ್ರದರ್, ನನ್ನ ಭಾಷೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಸರ್. ಕೇಸಲ್ಲಿ ನಾವ್ ನಾವಿಲ್ಲ ಸರ್ ಕೇಸಲ್ಲಿ ಅದರಲ್ಲಿ.
ಆಯ್ತು, ಚೆಕ್ ಮಾಡಿ. ಹೇಳಿ ಯಜಮಾನ್ರೆ. ಹಾ? ಹಾ?
ಅವ್ರು ಬುದ್ಧಿವಂತರ ಲಕ್ಷಣ ತಾನೆ. ಕಾನೂನು ಬೇರೆಯವ್ರಿಗೆ ಅಪ್ಲೈ ಆಗುತ್ತೆ, ನನ್ಗೆ ಅಪ್ಲೈ ಆಗಲ್ವಲ್ಲ. ಯಾಕಂದ್ರೆ ನಾನ್ ಬುದ್ಧಿವಂತ. ನೋಡಪ್ಪ, ಇದು ಹಾಸನ್ ತಾಲೂಕು ತಹಸೀಲ್ದಾರ್ ನೋಡೋಣ, ಇದು ಮಾತ್ರ ನೋಡಿಸಿ ದುರಸ್ತಿ ಕೇಳ್ತಾರೆ.
ಇದು ಅದು ಹಿಂಗೆ ಕೊಡಬಾರ್ದು.
ಏನ್ ಒಂದೇ ಪೂರ್ತಿಯಿಂದ ಅವ್ರ ತಂದೆಗೆ ಖಾತೆ ಆಗಿಲ್ಲ, ಕ್ರಯ ಮಾಡ್ಕೊಂಡವ್ರೆ ಖಾತೆ ಮಾಡಿಸ್ಕೊಂಡಿಲ್ಲ. ಏನ್ ಮಾಡೋದಪ್ಪ? ನೀವು ನಿಮ್ಮ ಹತ್ರ ಹಾಕೋಬೇಕಾ, ಕೋರ್ಟ್ ಹೋಗ್ಬೇಕಾ? ನೀವ್ ಹೇಳ್ತೀರಾ ನಿಮ್ಗೆ ಪವರ್ಸ್ ಇದೆ ಅಂತ, ನಾನು ನಲ್ವತ್ತು ವರ್ಷದ ಇವ್ರಿಗೇನ್ ಪವರ್ಸ್ ಇದೆ ಅಂತ ನಾನು ಡಿಲೇ ಕಂಡೋನೇಷನ್ ಕ್ರಯ ಪತ್ರದ ಪ್ರಕಾರ ಇದ್ರೆ ಯಾಕೆ ಹೋಗ್ಬೇಕು ಕೋರ್ಟ್ಗೆ ಅಂತ ಆ ತರ ಪ್ರಶ್ನೆ ಮಾಡೋದು ಇದೆ.
ಎರಡ್ ಸಾವಿರದ ಆರಕ್ಕಿಂತ ಹಿಂದೆ ಹನ್ನೆರಡು ವರ್ಷದವರೆಗೂ ಮಾಡಿದ್ದೀವಿ.
ಹಾ,
ಅದರಿಂದ ಹಿಂದಕ್ಕೆ ಯಾವ ಮಾಡ್ತಾ ಇಲ್ಲ.
ಎರಡ್ ಸಾವಿರದ ಆರರಿಂದ ಹನ್ನೆರಡು ವರ್ಷ ಹಿಂದಕ್ಕೆ ಅಂದ್ರೆ ಏನ್ ಕಾರಣ, ಏನ್ ಗ್ರೌಂಡ್ಸ್?
ಬಿಲೋ ಕಂಡೈನ್ಮೆಂಟ್ ಹನ್ನೆರಡು ವರ್ಷದವರೆಗೂ ಬಿಲೋ ಕಂಡೈನ್ಮೆಂಟ್
ಆರಕ್ಕೆ ಯಾಕೆ ಕಟ್ ಆಫ್? ಆರಾದ್ಮೇಲೆ ಈ ಪ್ರಶ್ನೆನೇ ಬಂದಿಲ್ಲ.
ಬಂದಿಲ್ಲ,
ಇವೆಲ್ಲ ಆರಕ್ ಮೊದ್ಲು, ಕಾವೇರಿ ಇಂಟಗ್ರೇಟ್, ಕಾವೇರಿ ಮೊದ್ಲು.
ಅಲ್ಲಿಂದ ಹಿಂದಕ್ಕೆಲ್ಲ ಎಂಡಸ್ಮೆಂಟ್ ಕೊಡ್ತಾ ಇದ್ರು.
ಇವರು ಇನ್ನೂ ಹಂಗಾದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಇದು ನಲ್ವತ್ತು ವರ್ಷ ಅಂದ್ರೆ
ಕೋರ್ಟ್ಗೆ ಹೋಗ್ಬೇಕಮ್ಮ, ಕೋರ್ಟ್ ಇಂದಾನೆ ಆರ್ಡರ್ ಆಗ್ತದೆ. ಹಾ ಹೇಳಿ. ಹಾ ಹಾ
ಕಮಿಟಿಗಿದೆ.
ನೋಡಿ, ಬೇಗ ತೀರ್ಮಾನ ಮಾಡಿ, ಬಡವ್ರದ್ದು ಬೇಗ ಮಾಡಿ.
ಇದು ನೀವು ಇಟ್ಕೊಳ್ಳಿ. ಅಲ್ಲ, ಇದನ್ನ ನೀವು ತಾಲೂಕಿಗೆ ಹೋಗಿ ಫೋನ್ ಮಾಡಿ ಮಾಡಿಸ್ತೀನಿ.
ಏನ್ ಮಾಡೋದು, ಏನಮ್ಮ ಮೂವತ್ತು ವರ್ಷ ಹಿಂದೆ ನಾನೇ ಮಾಡಿ ಇವಾಗ ಪರಿಹಾರ ಕೇಳ್ತಾವ್ರೆ.
ನನ್ನ ನಂಬರ್ ಐತಾ? ನನ್ನ ನಂಬರ್ ಇಲ್ವಾ?
ಈಗ ಕೊಡಕ್ ಆಗಲ್ಲಮ್ಮ ಪರಿಹಾರ. ಹೇಳಿ.
ದಾಖಲೆ ಇರ್ಬೇಕಲ್ಲ, ಈ ಸ್ವಲ್ಪ ಮಾಡ್ಕೊಡಿ. ಎಲ್ಲಿ ಏನ್ ದಾಖಲೆ ಇದೆ? ಪಾಣಿಗೆ ಹೆಂಗ ಈ ಸ್ವತ್ತು ಮಾಡ್ಕೊಟ್ಬಿಡ್ತಾರೆ? ಎಲ್ಲ ಬೋಗಸ್ ಮಾಡೋದ್ ಕೇಳಿ, ಸಕ್ರಮವಾಗಿರೋದ್ ಕೇಳ್ರಿ. ಹೇಳಿ ತೊಂದ್ರೆ ಕೊಡ್ತಾ
No sir, entry
title ಇದ್ರೆ ಹೆಂಗ್ ಮಾಡ್ತಾರಮ್ಮ ಇಲ್ಲಿಗಲ್ ಮನೆ? ಪಾಣಿ ಇರೋ ಜಾಗಕ್ಕೆ ಅವರು ಈಸು ಅವರು ಮತ್ತೆ ಸ್ವಂತ ಜಾಗ ಆದ್ರೆ ಕೊಡ್ಬೋದು.
ಅವ್ರದೇ ಪಾಣಿ ಸರ್. ಲೆವೆನ್ ಬಿ ಕೊಡ್ಬೋದು.
ಸ್ವಂತ ಜಾಗದಲ್ಲಿ ಜಮೀನಲ್ಲಿ ಮನೆ ಕಟ್ಕೊಂಡಿದ್ರೆ ಕೊಡ್ಬೋದು, ಕೊಡ್ಬೋದು. ಹೇಳ್ಬೇಕು, ನಿಮ್ಮವ್ರಿಗೆ ಹೇಳ್ಬೇಕು ನೋಡಿ. ಇಲ್ಲ, ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ up to ten percent automatically allowed ಇದೆ. ಅವ್ರು ಏನು ಮಲ್ಟಿಪಲ್ ಹತ್ತು ಹತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಮನೆಗಳಿದಾವ ಅಂತ ವೆರಿಫೈ ಮಾಡಿ ಕೊಡ್ಬೇಕು. ನಿಮ್ಮವ್ರಿಗೆ ಗೊತ್ತಿಲ್ಲ, ಅವೇರ್ನೆಸ್ ಮಾಡ್ಬೇಕು. ಹೊಸ ದಾಖಲೆ ಕೊಡ್ಬೇಕು. ನಿಮ್ಮವರು ಮಾಹಿತಿ ಇಲ್ಲದೆ ಮಾಹಿತಿ ಇಲ್ಲದೆ ಕೇಳ್ತಾರೆ. ಯಾವ್ದಾದ್ರು ನಕಾಶೆ ರಸ್ತೆ ಇದೆಯಾ? ಪಕ್ಕದ ಬಿಡಿ ಸರ್, ನಕಾಶೆ ರಸ್ತೆ ಇದ್ರೆ ಹೇಳಿ ಸರ್. ಆಯ್ತು, ನೋಡ್ತೀನಿ. ಆಯ್ತು, ನೋಡ್ತೀನಿ. ಎಲ್ಲರಿಗೂ ಸರ್ಕಾರಿ ಜಮೀನ್ ಮೇಲೆ ಬನ್ನಿ.
ಅಲ್ಲ, ನಮಗೆ ನಮಗೆ ಮಂಜೂರಾಗಿರೋದು ಸರ್ಕಾರಿ ಜಮೀನು.
ನಿಮ್ ಜಾಗದಲ್ಲಿ ಬಿಟ್ಕೊಡಿ ಹಂಗಾದ್ರೆ. ನಿಮಗ್ ಬಿಟ್ಕೊಡಿ, ನಿಮ್ ಜಾಗದಲ್ಲೇ ಬಿಟ್ಕೊಡಿ, ಬರ್ಕೊಡಿ ಬರ್ಕೊಡಿ, ನಮ್ ಜಾಗದಲ್ಲಿ ಇಷ್ಟು ರಸ್ತೆ ಮಾಡ್ಕೊಡಿ ಅಂತ.
ನಮ್ ಜಾಗದಲ್ಲೇ ಬಿಟ್ಕೊಡಿ ನಮ್ಗೆಲ್ಲ.
ಎಲ್ಲಾರ್ಗೂ ಸರ್ಕಾರಿ ಜಮೀನೇ ಬೇಕು ಫ್ರೀಯಾಗಿ.
ಈಗ ಸ್ವಾಮಿ, ಮುಖ್ಯ ರಸ್ತೆಯಿಂದ ಈಗ ಮುಖ್ಯ ರಸ್ತೆಯಿಂದ ಆರೇಳು ಜನ ಬರ್ಬೇಕು ಅಂದ್ರೆ ಅವರು ಬಿಟ್ಟು ಕೊಡ್ಬೇಕಲ್ವಾ?
ಆಯ್ತು ಸರ್, ಬಿಡಿ, ಆಯ್ತು ಬಿಡಿ ಬಿಡಿ. ಎಲ್ಲಾರು ಮಾತಾಡ್ಕೊಂಡು ಬಿಟ್ಕೊಡಿ.
ಎಲ್ಲರೂ ಬಿಡಲ್ಲಪ್ಪ. ಯಾವ ನಾವೇನ್ ಮಾಡೋದು ಮತ್ತೆ?
ಬಿಡಲ್ಲ. ಆಯ್ತು, ದಾರಿ ಬಿಡಿ, ಜಮೀನ್ ಕೊಟ್ಟು ಕೊಟ್ಬಿಡಿ, ತಗೋತೀನಿ, ಕೊಟ್ಬಿಡಿ, ಬರ್ಕೊಡಿ ಬರ್ಕೊಡಿ, ಆಯ್ತು, ಬರ್ಕೊಡಿ ಬರ್ಕೊಡಿ ಬರ್ಕೊಡಿ.
ಮತ್ತೆ ವಾಪಸ್ ತಗೊಳ್ಳಿ ಅಂತ ಈ ಜಮೀನ ಕೊಡಿ, ತಗೊಳ್ಳಿ ಅಂತ ತಗೊಳ್ಳಿ ಸ್ವಾಮಿ, ಬರ್ಕೊಡ್ತೀವಿ, ತಗೊಳ್ಳಿ ಅಂತ ಈ ಜಮೀನ ಬರ್ಕೊಡ್ತೀವಿ, ಆಯ್ತು, ಬರ್ಕೊಡ್ತೀವಿ ತಗೊಳ್ಳಿ.
ಡಿ ಸಿ ಅವರೇ ತಗೊಳ್ಳಿ ತಗೊಳ್ಳಿ,
ಬಡವ್ರ ಜಮೀನ್ ಕಿತ್ಕೊಳ್ಳಿ ಅಂತ.
ಬರ್ಕೊಡಿ.
ಅಲ್ಲ, ಎಲ್ಲ ಹಿಂಗೆ ಅಂತ ಮತ್ತೆ ನಾವ್ ಹೆಂಗ್ ಹೋಗೋದು ಜಮೀನ್ಗೆ?
ಬಿಡಪ್ಪ. ಅಲ್ಲ ಅಲ್ಲ, ಇವ್ರಿಗೆ ಜಮೀನು ಕೊಡಬೇಕು, ಫ್ರೀಯಾಗಿ ದಾರಿನೂ ಕೊಡಬೇಕು.
ಅಲ್ಲ, ಜಮೀನ್ಗೆ ಹೆಂಗ್ ಹೋಗೋದು ಹೇಳಿ
ಇನ್ನೇನು
ಮೇಡಮ್? ಇಲ್ಲ ಇಲ್ಲ, ಈಗ ಓಡಾಡ್ಕೊಂಡಿದ್ವಿ, ಅದು ಸರ್ಕಾರಿ ಜಮೀನ. ಅದೇನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಈಗ ಅವರು ಫಾರಂ ಫಿಫ್ಟಿ
ಇಪ್ಪತ್ತು
ಬನ್ನಿ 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 ಬನ್ನಿ.
ತ್ರೀ ನಲ್ಲಿ ಅರ್ಜಿ ಹಾಕೊಂಡು ಅವರು ಮಧ್ಯಕ್ಕೆ ಬೇಲಿ ಹಾಕ್ಬಿಟ್ಟಿದ್ದಾರೆ.
ಆಯ್ತು, ಚೆಕ್ ಮಾಡ್ತೀನಿ.
ಸರ್.
ಇಲ್ಲ ಇಲ್ಲ, ಆರ್ I ಬರ್ತಾರೆ.
ಒಂದೂವರೆ
ಆರ್ I.
ಆಯ್ತು.
ಯಾರೋ ಫೋನ್ ಮಾಡಿ
ತಹಸೀಲ್ದಾರ್ ಹೇಳಿದ್ರು.
ಎಲ್ಲಿ ಎಲ್ಲಿ ಎಲ್ಲಿ?
ಆಮೇಲೆ ಸರ್ವೆನು ಎರಡು ಎಕರೆ ನಮ್ದು ಮಾಡಿದ್ದು ಎರಡು ಎಕರೆ ಹಾಕಿದ್ರೆ ಒಂದ್ ಎಕರೆ ಆರು ಗುಂಟೆ ಮಾಡಿದ್ದಾರೆ. ಬಾವಿ ಇದೆ.